ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುಮಾ ಅನಿಲ್. ಪ್ರಿಯ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ನವರಾತ್ರಿ ಹಬ್ಬವನ್ನು ಶುರು ಮಾಡ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ನವರಾತ್ರಿ ಹಬ್ಬದ ತಯಾರಿಯನ್ನು ಕೂಡ ಮಾಡ್ಕೋಬೇಕಾಗಿದೆ. ಹಾಗೆಯೇ ನವರಾತ್ರಿ ಹಬ್ಬದಂದು ಯಾವ ರೀತಿಯಾಗಿರ್ತಕ್ಕಂತಹ ಪೂಜಾ ವಿಧಾನಗಳನ್ನು ಮಾಡಬೇಕು ಎಂಬುದರ ಬಗ್ಗೆ ಮೊದಲೇ ನಾವು ತಿಳಿದುಕೋಬೇಕು. ಆಗ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಗೊಂದಲಗಳು ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಅಖಂಡ ದೀಪವನ್ನು ಹಚ್ಚುವುದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಅಖಂಡ ದೀಪವನ್ನು ಹಚ್ಚಬೇಕು. ಅಖಂಡ ದೀಪಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ಮಾಹಿತಿಗಳನ್ನು ನಿಮ್ಮೊಂದಿಗೆ ಇಂದು ನಾನು ಹಂಚ್ಕೊಳ್ತಾ ಇದ್ದೇನೆ. ಅಖಂಡ ದೀಪ ಅಂತ ನಾವು ನೋಡೋದಾದರೆ, ಒಂದೇ ಒಂದು ದೀಪವನ್ನು ಒಂದು ದೃಢ ಸಂಕಲ್ಪದಿಂದ ನಾವು ಅಂದುಕೊಂಡಿರುವಂತಹ ನವರಾತ್ರಿ ದಿನಗಳಲ್ಲಿ ಎಷ್ಟು ದಿನ ಅಂದ್ಕೊಂಡಿರ್ತೀವೋ ಅಲ್ಲಿಯವರೆಗೆ ಅದು ನಂದದಂತೆ ಅದನ್ನು ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಪ್ರಕಾಶವಾಗಿ ಇರುವಂತೆ ನೋಡಿಕೊಂಡು.